ಬಟ್ ಒಂದು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, 50-50 ಅನುಪಾತ ಅಥವಾ ಬೇರೆ ಬೇರೆ ವಿಚಾರಗಳಿಗೆ ಇವತ್ತು ಮುಡಾ ಇಡೀ ವಿಶ್ವದಲ್ಲೇ ಇದರ ಚರ್ಚೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಆಸ್ತಿಯ ಮಾಲೀಕರು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ, ಇವರ ಆಸ್ತಿ ತಪ್ಪು ದಾಖಲಾತಿಗಳಿಂದ ಅಥವಾ ತಪ್ಪು ಮಾಹಿತಿಯಿಂದ 50-50 ಅನುಪಾತ ಅಥವಾ ಬೇರೆಯವರಿಗೆ ಹಂಚಿಕೆ ಆಗಿದ್ದರೆ ಪ್ರಾಧಿಕಾರ ನಾವು ಒಂದು ಕಂಪ್ಲೇಂಟನ್ನು ನಮೂದಿಸಬೇಕು, ನಮ್ಮ ಆಸ್ತಿಯನ್ನು ಬೇರೆಯವರ ಪಾಲಾಗಿದೆ, ಅದನ್ನು ವಾಪಸ್ ಪಡಿಬೇಕು ಅನ್ನೋ ಚರ್ಚೆ ಇವತ್ತು ನಡೀತು. ನಡೆದಂತಹ ಸಂದರ್ಭದಲ್ಲಿ ನಾನೇ ಅದನ್ನು ಅನುಮೋದನೆಗೆ ಪ್ರಸ್ತಾವನೆಯನ್ನು ನಾನು ಮುಂದಿಟ್ಟೆ. ಅದಾದಮೇಲೆ ಅದಕ್ಕೆ ಕಾನೂನು ಸಲಹೆಗಾರರ ವರದಿಯನ್ನು ತಗೊಂಡು ನಾವು ಮುಂದೆ ಏನು ಮಾಡಬೇಕು ಅನ್ನೋ ಕ್ರಮನ ಮುಂದಿನ ಸಭೆಯಲ್ಲಿ ಮಂಡಿಸ್ತೀವಿ ಅನ್ನೋದು ನಮ್ಗೆ ಹೇಳಿದ್ದಾರೆ. ಪ್ರಾಧಿಕಾರದ ಒಂದು ವಿಚಾರಕ್ಕೆ 3 ತನಿಖಾ ಸಂಸ್ಥೆಗಳು ಇವತ್ತು ಅವರ ತನಿಖೆ ನಡೆಸ್ತಾ ಇರುವಂಥ ಹಿನ್ನೆಲೆಯಲ್ಲಿ ಕಾರ್ಯದರ್ಶಿಗಳಿಗೆ ಏನು ಜವಾಬ್ದಾರಿ ಕೊಡಬೇಕು ಅಥವಾ ಬೇರೆ ಬೇರೆ ಅಧಿಕಾರಿಗಳಿಗೆ ಏನು ಜವಾಬ್ದಾರಿ ಕೊಡಬೇಕು ಅನ್ನೋ ವಿಚಾರದಲ್ಲೂ ಅದು ಆಡಳಿತಕ್ಕೆ ಸಂಬಂಧಪಟ್ಟಂತಹ ಜವಾಬ್ದಾರಿ ಇರೋದ್ರಿಂದ ಆಯುಕ್ತರು ಅದನ್ನು ನೋಡಿ ತೀರ್ಮಾನ ತಗೋಬೇಕು ಅನ್ನೋದು ನಾವು ಹೇಳಿದ್ದೇವೆ. ನಮ್ಮ ಮುಂದೆ ಏನು ಶಿಫಾರಿಸು ಮಾಡುವಂಥದ್ದು ಏನಿತ್ತು, ಸರ್ಕಾರಕ್ಕೆ ಶಿಫಾರಿಸು ಮಾಡುವಂಥ ಸಬ್ಜೆಕ್ಟ್ಗಳು ಏನಿತ್ತು ಅದನ್ನು ನಾವು ಅನುಮೋದನೆ ಕೊಟ್ಟಿದ್ದೇವೆ.
ಅಂದರೆ ಒತ್ತುವರಿ ಆಗಿರುತ್ತೆ ಕಂಪ್ಲೇಂಟ್ಸಾ ಅದು?
ಹೌದು, ಏನು ಎಲ್ಲರಿ ಒತ್ತುವರಿ ಅನ್ನೋದಲ್ಲ, ಪ್ರಾಧಿಕಾರ ಭೂ ಸ್ವಾಧೀನ ಪಡಿಸ್ಕೊಂಡು ತನ್ನ ವಶದಲ್ಲಿರುವಂತಹ ಭೂಮಿಯ ಸಂರಕ್ಷಣೆ ಮಾಡುವಂಥದ್ದು ಪ್ರಾಧಿಕಾರ ಜವಾಬ್ದಾರಿ.
ಅಂದರೆ.
ಇದಕ್ಕೆ ಸುಳ್ಳು ದಾಖಲಾತಿಗಳು ಅಥವಾ ಬೇರೆ ಬೇರೆ ಮಾರ್ಗಗಳಿಂದ ಬೇರೆಯವರು ನಿವೇಶನಗಳು ಪಡ್ಕೊಂಡಿದ್ದಾರೆ ಅಂತ ಹೇಳಿದಾಗ ಅದನ್ನು ಮುಟ್ಗೋಳು ಹಾಕ್ಕೊಳ್ಳುವಂಥದ್ದಕ್ಕೆ ಇವತ್ತೇನು KR ಕ್ಷೇತ್ರದ ಶಾಸಕರಾದಂಥ Srivatsa ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರ ಕೊಟ್ಟಿದ್ದರು. ನಾನು ಮಾಧ್ಯಮದಲ್ಲಿ ಕೇವಲ 14 ನಿವೇಶನಗಳ ಪ್ರಕರಣ ಅಲ್ಲ ಇದು, ಎಷ್ಟು ನಿವೇಶನ 50-50ರಲ್ಲಿ ಕೊಟ್ಟಿದ್ದಾರೆ ಎಲ್ಲವೂ ಮುದ್ಗೋಳು ಹಾಕಬೇಕು ಅನ್ನೋದು ನಾನು ಹಿಂದೆನೂ ಹೇಳಿದ್ದೆ. ಅದೇ ಪ್ರಸ್ತಾವನೆ ನಾನು ಇವತ್ತು ಸಭೆಯಲ್ಲೂ ಮಂಡಿಸಿದ್ದೇನೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.